ಕೊಂಡೆ ಒಳಗೆ ಹೋಗ್ಬೇಕು.
ಮಕರಂದ.
ಅದಲ್ಲ ವಿಷಯ ಕೃಷ್ಣಯ್ಯ, ಗೋಪಾಲಕ ನೀನು ಯಾವ ರೀತಿ ಹೇಳ್ಬೇಕು?
ಹಾ, ಏನು? ಹೌದು,
ದನ ಕಾಯುವವರಲ್ವಾ?
ದನ ಕಾಯುವ ನೋವಿನ ಸಂಗತಿ ಏನು ಗೊತ್ತಾ? ಗಾವೋ ವಿಶ್ವಸ್ಯ ಮಾತರಹ ಎನ್ನುವುದಾಗಿ ಗೋಮಾತೆಯನ್ನು ಪೂಜಿಸ್ತೇವೆ, ಆರಾಧಿಸ್ತೇವೆ, ಭಕ್ತಿಯಿಂದ ಪ್ರೀತಿಯಿಂದ ಸಾಕಿ ಸಲುತ್ತೇವೆ.
ಗೋವು ಲೋಕದ ತಾಯಿ ಅಂತ ಅರ್ಥ.
ಹಾ, ಯಾಕೆ ಗೊತ್ತಾ ಅಷ್ಟು ಶ್ರೇಷ್ಠ ಅಂತೇಳಿ?
ಹಾ ಹಾ
ಆ ಗೋಮಾತೆಯ ಬಗ್ಗೆ ಅಗಾಧವಾದಂತ ಗೌರವ ಉಳ್ಳಬೇಕಾದಂತ ನಾವೇ ಹೀಗೆ ಗೋವಿನ ಬಗ್ಗೆ ತಾತ್ಸಾರದ ಮಾತಾಡಿದಾಗ ಮನಸ್ಸಿಗೆ ನೋವಾಗದೆ ಇರ್ತದೇನೋ.
ಹಾ ಹಾ ಅಲ್ಲ, ದನ ಕಾಯುವುದು ಅಂದ್ರೆ ಅವ್ರ ಲೆಕ್ಕ ಬಹಳ ಕಡಿಮೆ ಕೆಲಸ ಅಂತ ಮಾತಾಡ್ಬೇಕು.
ಶಾಸ್ತ್ರ ಹೇಳ್ತಾನೆ, ಬೆಳಿಗ್ಗೆ ಎದ್ದಾಗ ಪ್ರಥಮತಃ ಗೋಮಾತೆಯ ಮುಖ ದರ್ಶನ ಮಾಡಿದ್ರೆ ನಿನಗೆ ಬರಬಹುದಾದಂತ ದಾರಿದ್ರ್ಯ ದೂರ ಆಗ್ತದೆ, ನಿನಗೆ ಆಗಬೇಕಾದಂತ ಅಪಮೃತ್ಯುಗಳನ್ನೆಲ್ಲ ಗೋಮಾತೆಯನ್ನು ದೂರಕರಿಸ್ತಾಳೆ.
ಹಾ ಹಾ ಗೋವು ಮತ್ತು ಗೋವಿನಲ್ಲಿ ಇರುವುದು ಏನು ಅಂತ ಬೇಡವಾ ಕೃಷ್ಣಯ್ಯ?
ಯಾಕೆ ಗೊತ್ತಾ?
ಹಾ
ತಾಯಿಯಾದವಳು ತನ್ನ ಮಗುವಿಗೆ ಮಾತ್ರ ಹಾಲನ್ನು ಕೊಡ್ತದೆ.
ಗೋವು
ಯಾವ ಮಕ್ಕಳು, ಯಾವ ಜಾತಿ, ಯಾವ ಭೇದ ಎಂಬ ಯಾವ ಭಾವನೆಗೂ ಸಿಲುಕದೆ ಪ್ರಪಂಚದ ಎಲ್ಲ ಮಕ್ಕಳಿಗೂ ಹಾಲನ್ನು ಕೊಡುವ ಏಕೈಕ ತಾಯಿ ಯಾವುದು ಕೆಲವರು ಗೋಮಾತೆ ಮಾತ್ರ.
ಹಾ ಹಾ
ಗೋಮಾತೆ ಎಷ್ಟು ಶ್ರೇಷ್ಠ ಗೊತ್ತಾ?
ಹಾ
ಹಣೆಯಲ್ಲಿ ಬ್ರಹ್ಮನನ್ನು, ಕಣ್ಣಿನಲ್ಲಿ ವಿಷ್ಣುವನ್ನು, ಕಂಠದಲ್ಲಿ ರುದ್ರನನ್ನು, ಕೊಂಬುಗಳಲ್ಲಿ ಸೂರ್ಯಚಂದ್ರನನ್ನು, ನಾಲ್ಕು ಕಾಲಿನಲ್ಲಿ ನಾಲ್ಕು ವೇದವನ್ನು, ನಾಲ್ಕು ಕಾಲಿನ ಅಷ್ಟ ಗೊರಸುಗಳಲ್ಲಿ ಅಷ್ಟ ದಿಕ್ಪತಿಗಳನ್ನು, ಕೋಟಿ ಕೋಟಿ ರೋಮರಾಶಿಗಳಲ್ಲಿ ದೇವಾನು ದೇವತೆಗಳನ್ನು, ಬಾಲದಲ್ಲಿ ಸರ್ಪಸಂತತಿಯನ್ನು, ಕೆಚ್ಚಲಲ್ಲಿ ಅಮೃತತ್ವ ಕಂಡಂತ ಪುಣ್ಯತಮವಾದಂತ ಸಂಸ್ಕೃತಿ ನಮ್ಮತ್ತ.
ಹಾ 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 ಇನ್ನೂ ಉಂಟು ಕೃಷ್ಣಯ್ಯ.
ಹೇಳು.
ಈಗ ಎಲ್ಲ ಲೋಕದ ತ್ರಿಮೂರ್ತಿಗಳು ತ್ರಿಶಕ್ತಿಗಳು ಹೀಗೆ ಲೆಕ್ಕ ಹಾಕಿದ್ರೆ ದೇವಾನು ದೇವತೆಗಳು ಅಷ್ಟೇ ಅಲ್ಲ, ಮೂರು ತಾಯಂದಿರು ಗೋವಿನಲ್ಲಿ ಅಡಕವಾಗಿದ್ದಾರೆ.
ಹ್ಮ್ ಹಾ, ಖಂಡಿತ.
ಕೆತ್ತಲಲ್ಲಿ ನೀನು ಹೇಳಿದಾಗೆ ಸರಸ್ವತಿ ದೇವಿ ಅಮೃತ ತುಲ್ಯವಾದ ಹಾಲನ್ನು ಕೊಡುತ್ತದೆ, ಅದರೊಳಗೆ ನೆಲೆಸಿದ್ದಾಳೆ.
ಸರಸ್ವತಿ, ಹಾ, ಹೌದು,
ಗೋಮೂತ್ರದಲ್ಲಿ ಪಾರ್ವತೀ ದೇವಿ, ಕೊನೆಗೆ ಬಂದವಳು ಲಕ್ಷ್ಮಿ ಅಂತೆ.
ಪುಣ್ಯ ತಾಯಿ ಇದ್ದಾಳೆ. ಸ್ಥಳ ಕೇಳಿದ್ಲಂತೆ.
ಸ್ಥಳ ಕೇಳಿದಾಗ ಅದು ಹೇಳಿದ್ದೇನು ಕೇಳಿದ್ರೆ, ಎಲ್ಲಾ ಕಡೆಯಲ್ಲೂ ಎಲ್ಲವರೂ ವಾಸವಾಗಿ ಆಯ್ತು, ಇನ್ನಿರುವುದು ಸಗಣಿ ಮಾತ್ರ.
ಹಾ ಹಾ, ಸರಿ.
ಆ ಅಲ್ಲೇ ನಾನು ನೆಲೆಸ್ತೇನೆ ಅಂತ ಲಕ್ಷ್ಮಿ ಆ ಸಗಣಿಯಲ್ಲಿ ನೆಲೆಸಿದ್ದಾಳೆ.
ಹಾ
ಆ ಕಾರಣಕ್ಕಾಗಿ ಬೆಳಿಗ್ಗೆ ಎದ್ದಾಕ್ಷಣ ಮನೆ ಬಾಗಿಲಿಗೆ ಸಗಣಿ ಹಾಕುದು ಅಂತ ಹೇಳಿದ್ರೆ ಅರ್ಥ ಏನು?
ಹಾ, ಸಗಣಿ ಮುಟ್ಟುವುದಕ್ಕೆ ಹೇಸಿಗೆ ಪಡುವ ಇವರತ್ತ ಹೇಳಿ ಪ್ರವೇಶ ಉಂಟು
ಅಲ್ಲಲ್ಲ, ಲಕ್ಷ್ಮೀ ದೇವಿಯ ನಿವಾಸ ಸ್ಥಾನ ಆಗ್ತದೆ ಎನ್ನುವುದ ಉದ್ದೇಶ.
ಆಗಬೇಕು ಎಂಬ ಉದ್ದೇಶ. ಖಂಡಿತ ಖಂಡಿತ.
ಅದು ಇವರಿಗೆ ಹೇಳಿದ್ರು ಸುಖ ಇಲ್ಲ, ಗೋಪಾಲಕರು ಅಂತ ಹೇಳಿದ್ರು.
ಯಾಕೆ ನೋವು ಗೊತ್ತಾ?
ಹಾ ಹಾ
ಮತ್ತು ಹೇಳ್ತೇನೆ ಕೇಳು. ಸಾಧು ಪ್ರಾಣಿ ಸಾಕು ಪ್ರಾಣಿಯಾದಂತ ಗೋಮಾತೆಯನ್ನ ಮನೆಯಲ್ಲಿ ಕಟ್ಟಿ ಬೆಳೆಸಬೇಕಾದ ನಮ್ಮ ಸಂಸ್ಕೃತಿ.
ಹಾ
ಶ್ವಾನಗಳನ್ನು ಬೀದಿಯಲ್ಲಿ ಬಿಡುವುದು ರೂಢಿ.
ಹಾ ಹಾ
ಆದ್ರೆ ಈಗೇನ್ ಮಾಡ್ತಾರೆ? ಲೋಕದ ಮಾತೆಯಾಗಿರುವಂತಹ ಗೋಮಾತೆಯನ್ನ ಬೀದಿಯಲ್ಲಿ ಬಿಡ್ತಾರೆ, ಶ್ವಾನವನ್ನು ಮನೆ ಒಳಗೆ ಕಟ್ಟಿ ಬೆಳೆಸ್ತಾರೆ.
ಹಾ ಅದಕ್ಕೆ ಕೆಲವು ಬೆಲೆ ಉಂಟು ಅಂತ ಕೇಳಿದ್ದಮ್ಮ.
ಅಲ್ಲ,
ಹಾ, ಮನುಷ್ಯರಿಗೂ ಇಲ್ಲ ಅಷ್ಟೇ, ಆ ಮಟ್ಟಕ್ಕೆ ಬಂದು ಮುಟ್ಟಿದೆ ಅಂತ.
ಎಲ್ಲಿಯಾದ್ರೂ ಎಲ್ಲಿಯಾದ್ರೂ ಬಾಯಿ ಹಾಕ್ತು ಅಂತಾರೆ.
ಹಾ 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 ಗಂಡ ಅಂತೇವೆ.
ಖಂಡಿತ.
ಅದಾದ್ರೂ ಒಂದು ನಮ್ಮ ಕೆಲವರ ಧೋರಣೆ ಲೆಕ್ಕಾಚಾರ ಎಲ್ಲ ಬೇರೆ, ಅದಕ್ಕೇನ್ ಮಾಡ್ಲಿಕ್ಕೂ ಇಲ್ಲ.
ಹಾ, ಬೇರೆ. ಸರಿ ಬಿಡು.
ಇವರು ಹೀಗೆ ಹೇಳಿದ್ರಲ್ಲ,
ಇನ್ನು ನನ್ನ ಸಾಹಸದ ಘಾತ ಹೇಳ್ತೇನೆ.
ಇದು ಜನ ಕಾಯುದು ಅಂತ ಹೇಳಿದ್ರಲ್ಲ, ಬಿಡುವ, ಇದು ಒಂದೇಯ.
ಅದಲ್ಲ, ಅದು ಬಿಡುವ. ನಾನು ಗೈದ ಸಾಧನೆ ಸಾಧನೆ
ಹಾ, ನಿನ್ನ ಸಾಧನೆ ನನ್ಗೊತ್ತು, ಅವರಿಗೂ ಗೊತ್ತಾಗ್ಲಿ ಈಗ.
ಗೊತ್ತು ಮಾಡ್ತೇನೆ.
ಹಾ.
ಬಾಬಾ.